ರಾಧೇಯನಿಗೆ ಬವಳಿ ಬಂದಂತಾಯ್ತು. ಸ್ವಲ್ಪ ಹೊತ್ತಲ್ಲಿ ಚೇತರಿಸಿಕೊಂಡು, ಹಾಗಿದ್ರೆ ನನ್ನಷ್ಟು ದುರದೃಷ್ಟವಂತ ಈ ಪ್ರಪಂಚದಲ್ಲಿ ಇನ್ಯಾರೂ ಇಲ್ಲ. ಸೂರ್ಯ ನನ್ನ ತಂದೆ, ಕುಂತಿ ನನ್ನ ತಾಯಿ, ಮಹಾವೀರರಾದ ಪಾಂಡವರು ನನ್ನ ತಮ್ಮಂದಿರು. ಆದರೂ ಇಷ್ಟು ವರ್ಷ ಸೂತಪುತ್ರ ಅಂತ ಲೋಕದಲ್ಲಿ ತಿರಸ್ಕರಿಸಲ್ಪಟ್ಟೆ. ಆ ಭಾರ್ಗವನಿಗೆ ದಿವ್ಯ ದೃಷ್ಟಿಯಿಂದ ಇದೆಲ್ಲ ಗೊತ್ತಾಗಿರಬೇಕು. ಅದಕ್ಕೆ ಅವನು ನನ್ನನ್ನು ಶಪಿಸಿಬಿಟ್ಟ. ಹತವಿಧಿ, ಪಾಂಡವರು ನನ್ನ ಸಹೋದರರು ಅನ್ನೋದನ್ನ ನನಗೆ ಜೀರ್ಣಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. Karna ಬಿಕ್ಕಳಿಸತೊಡಗಿದ್ದ. ಕೃಷ್ಣ ಅವನನ್ನ ಸಮಾಧಾನ ಮಾಡೋದಕ್ಕೆ ಹೋಗದೆ ಸ್ವಲ್ಪ ಹೊತ್ತು ಅವನಿಗೆ ಸತ್ಯವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಮಯ ಕೊಡ್ತಾನೆ. ಸ್ವಲ್ಪ ಹೊತ್ತಿನ ಮೌನದ ನಂತರ Karna ಚೇತರಿಸಿಕೊಂಡ. ಅವನ ಕಣ್ಣು ಅಗ್ನಿ ನೇತ್ರಗಳಂತೆ ತಯಾರಾಗಿದ್ವು. ಗದ್ಗದಿತ ಕಂಠದಲ್ಲೇ ಅವನು ಕೃಷ್ಣನನ್ನ ಕೇಳ್ತಾನೆ, ಕೃಷ್ಣ, ಈ ವಿಚಾರ ನಿನಗೆ ಮೊದಲಿಂದಲೂ ಗೊತ್ತಿತ್ತಲ್ವೇ? ಆದ್ರೂ ನನಗೇಕೆ ಹೇಳಲಿಲ್ಲ ನೀನು? ಈಗ ಯಾಕಿದನ್ನೆಲ್ಲ ಹೇಳ್ತಾ ಇದೀಯಾ? ಇಲ್ಲಿಯವರೆಗೆ ನಾನು ಅಜ್ಞಾನದ ಆನಂದದಲ್ಲಿದ್ದೆ ಕೃಷ್ಣ, ಪಾಂಡವರ ದ್ವೇಷದ ಉನ್ಮಾದದಲ್ಲಿದ್ದೆ ನಾನು. ಈಗ ನೀನು ಬಂದು ನನ್ನ ಮನಸ್ಸಿನ ಸ್ವಾಸ್ಥ್ಯವನ್ನ ಕೆಡಿಸ್ಬಿಟ್ಟಿಯಲ್ಲ, ಯಾಕೆ ಯಾಕೆ ಹೀಗೆಲ್ಲ ಮಾಡ್ತಾ ಇದೀಯಾ? ಹೇಳು ಕೃಷ್ಣ, ಹೇಳು. ಕೃಷ್ಣ ಕರ್ಣನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ.